ನೋಡಿ ಡೆಲ್ಲಿ ಕರ್ನಾಟಕ ಅಂತ ಉದ್ಘಾಟನೆ ಇದೆ ಬಹಳ ದಿನದಿಂದ ಆಗ್ಬೇಕಾಯ್ತು ಮುಖ್ಯಮಂತ್ರಿಗಳು ಆ ಕಾಲ್ ಸ್ವಲ್ಪ ಸರಿ ಇರಲಿಲ್ಲ ಅದಕ್ಕೊಂದು ಒಂದ್ ತಿಂಗಳು ಪ್ರಯಾಣ ಮಾಡಲಿಲ್ಲ ಸೊ ಮಧ್ಯ ಅಸೆಂಬ್ಲಿ ಸೆಷನ್ ಬಂತು ಆ ದೃಷ್ಟಿಯಿಂದ ಸ್ವಲ್ಪ ಮುಂದೂಡಿದು ಇವತ್ತು ಸಾಯಂಕಾಲ ಆರು ಗಂಟೆ ಆರೂವರೆ ಗಂಟೆಗೆ ಇಟ್ಕೊಂಡಿದ್ದೀವಿ ಇದಕ್ಕೆ ಹೋಗ್ತಾ ಇದ್ದೀವಿ ಎರಡನೇದು ನಾಲ್ಕು ಎಮ್ ಎಲ್ ಸಿಗಳು ಕೂಡ ಖಾಲಿ ಇದೆ ಅದು ಕೂಡ ನಾಳೆ ನಾಡಿದ್ದು ಚರ್ಚೆ ಮಾಡ್ತೀವಿ ಅವೆಲ್ಲ ಯಾರು ಸುಮ್ಮನೆ ಮಾಧ್ಯಮದಲ್ಲಿ ಯಾರೋ ನಿಮಗೆ ಸುಳ್ಳು ಮಾಹಿತಿ ಕೊಟ್ಟಿದ್ದಾರೆ ಅಷ್ಟೇ ಅವೆಲ್ಲ ಏನಿದ್ರು ಮುಖ್ಯಮಂತ್ರಿಗೆ ವಿವೇಚನೆ ಬಿಟ್ಟಿದ್ದು ಅವರು ಪಕ್ಷ ವರಿಷ್ಠರು ಏನು ಮಾತಾಡ್ತಾರೆ ಅದು ಬಿಟ್ಟರೆ ಬೇರೆ ಯಾವುದೋದೆಲ್ಲ ನಿಮ್ಮ ಮಾಹಿತಿ

ಆ ಇದೆಲ್ಲ ಗಮನಿಸ್ತೀನಿ ಖಂಡಿತ ನಮಗೆ ಯಾರು ಟೂ ಟೈರ್ ತ್ರೀ ಟೈರ್ ಸಿಟಿಗೆ ಬರ್ತಾರೆ ಅವ್ರಿಗೆ ಎಚ್ಕೆ ಪ್ರೋತ್ಸಾಹ ಕೊಡಬೇಕು ಅದ್ರ ಬಗ್ಗೆ ಖಂಡಿತ ನಾವು ಗಮನಿಸ್ತೀವಿ ಒಂದು ಕಾಲರ್ ಬರ್ತಾರೆ ರත්ನ ಕಂಬಳೆ ಸ್ವಾಗತ ಮಾಡ್ತೀರಾ ಎಲ್ಲ ಸುಳ್ಳು ನಮಗೆ ಯಾಕೆ ಅವ್ರ ಪಾರ್ಟಿ ಸುದ್ದಿ ಅವ್ರ ಪಾರ್ಟಿ ಅವರಂತೂ ಅವ್ರ ಪಾರ್ಟಿ ಉಂಟು ಏನ್ ಬೇಕಾದರೂ ಆಗಲಿ ಒಳ್ಳೆದಾಗ್ಲಿ